ನಮಸ್ಕಾರ ಎಲ್ಲರಿಗೂ. ಕರ್ನಾಟಕದೊಳಗ ಪುರಾಣ ಪ್ರಸಿದ್ಧವಾದಂಥ ಶಿವನ ದೇವಾಲಯಗಳು ಎಲ್ಲೆವಂತ ಕೇಳಿದ್ರೆ ಪ್ರತಿಯೊಬ್ಬರೂ ಒಂದಿಷ್ಟು ಊರಿನ ಹೆಸರನ್ನ ಹೇಳೇ ಹೇಳ್ತಾರ. ಅದರೊಳಗ ಗೋಕರ್ಣದ ಹೆಸರು ಇದ್ದ ಇರ್ತದ. ಗೋಕರ್ಣ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳ್ರಿ? ಎಲ್ಲರಿಗೂ ಗೊತ್ತು. ಶಿವನ ಆತ್ಮಲಿಂಗ ಇರುವುದು ಈ ಗೋಕರ್ಣದೊಳಗನ. ಈ ಗೋಕರ್ಣೇಶ್ವರನಿಗೆ ಮಹಾಬಲೇಶ್ವರ ಅನ್ನೋ ಹೆಸರಿನೊಳಗ ಇಲ್ಲಿ ಪೂಜಾ ಮಾಡ್ತಾರ. ಗೋಕರ್ಣಕ್ಕೆ ಹೋದಾಗ ಪ್ರತಿಯೊಬ್ಬರೂ ಶಿವನ ಆತ್ಮಲಿಂಗದ ದರ್ಶನವನ್ನ ಮಾಡಿ ಬಂದಿರ್ತಾರ. ಆದ್ರ ಗೋಕರ್ಣದೊಳಗಿರುವಂಥ ಸ್ಮಶಾನ ಕಾಳಿ ಮತ್ತು ಭದ್ರಕಾಳಿ ಬಗ್ಗೆ ನಿಮಗೆ ಗೊತ್ತಾ? ಇವತ್ತಿನ ವಿಡಿಯೋದೊಳಗ ಸ್ಮಶಾನ ಕಾಳಿ ಮತ್ತು ಭದ್ರಕಾಳಿ ಬಗ್ಗೆ ಹೇಳ್ತೀನಿ. ಗೋಕರ್ಣಕ್ಕೆ ಹೋದಾಗ ಸಾಮಾನ್ಯವಾಗಿ ಮಹಾಬಲೇಶ್ವರನ ದರ್ಶನ, ಗಣಪತಿ ದರ್ಶನ ಎಲ್ಲರೂ ಮಾಡೇ ಬಂದಿರ್ತಾರೆ. ಆದ್ರೆ ಈ ಸ್ಮಶಾನ ಕಾಳಿ ದೇವಸ್ಥಾನಕ್ಕೆ ಹೋಗೋದು ಭಾಳ ಕಮ್ಮಿ. ಕಮ್ಮಿ ಅನ್ನೋಕ್ಕಿಂತ ಹೆಚ್ಚಾಗಿ ಯಾರಿಗೂ ಗೊತ್ತಿಲ್ಲ. ನನಗೂ ಅಲ್ಲಿ ಹೋಗೋವರೆಗೂ ಈ ಸ್ಮಶಾನ ಕಾಳಿ ಬಗ್ಗೆ ಗೊತ್ತಿರಲಿಲ್ಲ. ಈ ಸ್ಮಶಾನ ಕಾಳಿ ದೇವಸ್ಥಾನ ಮಹಾಬಲೇಶ್ವರ ದೇವಸ್ಥಾನದ ಹತ್ರನ ಬರ್ತದ. ಯಾರಿಗಾದರೂ ಕೇಳಿದ್ರೆ ಹೇಳ್ತಾರ. ಆರಾಮಾಗಿ ನಡ್ಕೊಂಡು ಹೋಗುವಷ್ಟು ಡಿಸ್ಟೆನ್ಸ್ ಒಳಗದ ಇದು. ಇಲ್ಲಿ ನೆಲೆಸಿರುವಂಥ ಕಾಳಿ ದೇವಸ್ಥಾನ ಇರೋದು ಸ್ಮಶಾನದ ಮಧ್ಯದೊಳಗೆ. ಹಾಗಾಗಿ ಈ ಕಾಳಿಗೆ ಸ್ಮಶಾನ ಕಾಳಿ ಅಂಥೇಳಿ ಕರೀತಾರ. ನನಗೂ ಈ ಹೆಸರು ಕೇಳಿದ ಕೂಡಲೇನ ಸ್ವಲ್ಪ ಕುತೂಹಲ ಅಂತ ಅನಿಸ್ತು. ಹಾಗಾಗಿ ದೇವಿ ದರ್ಶನ ಮಾಡ್ಕೊಂಡು ಬರೋಣ ಅಂಥೇಳಿ ನಾವು ಹೋದ್ವಿ. ಇಲ್ಲಿರುವಂಥ ಸ್ಮಶಾನ ಕಾಳಿ ದೇವಸ್ಥಾನ ಬಹಳ ಹಳೆ ಕಾಲದ್ದು, ಅಂದ್ರೆ ತ್ರೇತಾಯುಗದ್ದು. ಭದ್ರಕಾಳಿ, ರುದ್ರಕಾಳಿ ಮತ್ತು ಸ್ಮಶಾನ ಕಾಳಿ ಈ ಮೂರೂ ಕಾಳಿ ದೇವಿಯ ಅವತಾರ. ಅದರೊಳಗೂ ಈ ಸ್ಮಶಾನ ಕಾಳಿ ತಂತ್ರವಿದ್ಯೆಯ ಅಧಿದೇವತೆ, ಶಿವನಿಗಿಂತ ಶಕ್ತಿಶಾಲಿ ಅಂತ ಹೇಳ್ತಾರ. ಸಾಮಾನ್ಯವಾಗಿ ಮರಣದ ನಂತರ ಸತ್ತವರ ಮುಂದಿನ ಕಾರ್ಯಕ್ರಮಗಳನ್ನು ಈ ಗೋಕರ್ಣದೊಳಗೆ ಬಂದು ಮಾಡ್ತಾರ. ಇಂಥ ಕಾರ್ಯದೊಳಗೆ ಯಾವುದೇ ರೀತಿಯಾದಂಥ ವಿಘ್ನಗಳು ಬಾರದೆ ರಕ್ಷಣೆಗೆ ಇಲ್ಲಿ ಕಾಳಿದೇವಿ ಸ್ಮಶಾನದೊಳಗೆ ನೆಲೆಸ್ಯಾಳಂತ. ಇಲ್ಲಿ ನೆಲೆಸಿರುವಂಥ ಸ್ಮಶಾನ ಕಾಳಿ ಮತ್ತು ಭದ್ರಕಾಳಿ ಗೋಕರ್ಣದ ರಕ್ಷಣೆಯನ್ನು ಮಾಡ್ತಾರಂತ. ನಾವು ಗುಡಿ ಒಳಗೆ ಹೋಗಿ ಭದ್ರಕಾಳಿ ಮತ್ತು ಸ್ಮಶಾನ ಕಾಳಿ ದರ್ಶನ ಮಾಡಿದ್ವಿ. ಗುಡಿ ಒಳಗೆ ವಿಶೇಷ ಏನಂದ್ರೆ ಮೂರ್ತಿ ಮಾತ್ರ ಬಹಳ ಸೌಮ್ಯ ರೂಪದೊಳಗೆ ನನಗೆ ಕಾಣಿಸ್ತು. ಸೃಷ್ಟಿಗೆ ಅಂತ್ಯ ತಂದು ಮುಂದಿನ ಸೃಷ್ಟಿ ಚಕ್ರಕ್ಕೆ ವಿಶ್ವವನ್ನು ಸಿದ್ಧಪಡಿಸುವವಳು ಈ ಸ್ಮಶಾನ ಕಾಳಿ. ಸ್ಮಶಾನ ಕಾಳಿ ವಿನಾಶದ ಶಕ್ತಿಯ ಸಾಕಾರ ರೂಪ. ಅಧರ್ಮ ನಿಯಂತ್ರಣ ಮಾಡಲಿಕ್ಕೆ ಭೂಮಿ ತಾಯಿ ಈ ಮಹಾಕಾಳಿಯನ್ನು ಆಹ್ವಾನ ಮಾಡ್ತಾಳಂತ. ಅನಿಯಂತ್ರಿತ ರೂಪ ಈ ಸ್ಮಶಾನ ಕಾಳಿಯದ್ದು.
ಪ್ರತಿ ವರ್ಷ ನವರಾತ್ರಿ ಒಳಗ ಈ ತಾಯಿಗೆ 9 ದಿನಾನೂ 9 ಥರದ ವಿಶೇಷವಾದಂಥ ಅಲಂಕಾರ ಪೂಜಾ ಮಾಡ್ತಾರಿಲ್ಲೇ. ಈ ಗೋಕರ್ಣ ಕ್ಷೇತ್ರ ಸಿದ್ಧಿ ಕ್ಷೇತ್ರ ಮತ್ತು ಮುಕ್ತಿ ಕ್ಷೇತ್ರ. ಗೋಕರ್ಣದೊಳಗಿರೋದು ಎರಡು ಕಾಳಿ ಪೀಠ, ಒಂದು ಭದ್ರಕಾಳಿ ರೂಪ, ಇನ್ನೊಂದು ಸ್ಮಶಾನ ಕಾಳಿ ರೂಪ. ಗೋಕರ್ಣದ ಭದ್ರಕಾಳಿ ಗ್ರಾಮ ದೇವತೆ ಆದ್ರ ದುಷ್ಟರ ಸಂಹಾರಕ್ಕೆ ನಿಂತಿರುವವಳು ಈ ಸ್ಮಶಾನ ಕಾಳಿ. ಸ್ಮಶಾನ ಕಾಳಿ ದೇವಸ್ಥಾನದ ಗರ್ಭಗುಡಿ ಒಳಗ ಆ ಸ್ಮಶಾನ ಕಾಳಿ ವಿಗ್ರಹದ ಜೊತೆಗೆ ಗಣಪತಿ, ನಾಗದೇವರು, ಭದ್ರಕಾಳಿನೂ ನೋಡ್ಬೋದು. ಈ ಕ್ಷೇತ್ರಕ್ಕೆ ಆದಿಶಂಕರಾಚಾರ್ಯರು 2 ಸರಿ ಬಂದು ಹೋಗಿರುವುದು ವಿಶೇಷ. ವಸಂತ ನವರಾತ್ರಿ, ಶರನ್ನವರಾತ್ರಿ ಇಲ್ಲಿ ಮಾಡುವಂತಹ ವಿಶೇಷ ಪೂಜೆ ಪುನಸ್ಕಾರ ನೋಡಲಿಕ್ಕೆ ಒಂಥರ ಚಂದಿರ್ತದ. ಗೋಕರ್ಣ ಶಿವನ ಕ್ಷೇತ್ರ. ಇಂಥ ಕ್ಷೇತ್ರದೊಳಗ ರುದ್ರಭೂಮಿ ಒಳಗ ಶಕ್ತಿಯ ರೂಪದೊಳಗ ನೆಲೆ ನಿಂತಿರುವವಳು ಈ ಸ್ಮಶಾನ ಕಾಳಿ. ಗೋಕರ್ಣದ ವಿಶೇಷ ಏನಂದ್ರ ಶಿವನ ನೆಲೆ, ವಿಷ್ಣುವಿನ ನೆಲೆ, ಹಂಗ ಕಾಳಿಯ ನೆಲೆನೂ ಇಲ್ಲಿ ನಾವು ನೋಡ್ಬೋದು. ಈ ದೇವಸ್ಥಾನಕ್ಕೆ ಹೋದಾಗ ನಂಗೆ ಹೆಚ್ಚು ವಿಡಿಯೋಸ್ ಮಾಡೋದಾಗ್ಲಿ ಅಥವಾ ಫೋಟೋಸ್ ತಗೊಳ್ಳೋದಾಗ್ಲಿ ಒಟ್ಟ ಮನಸ್ಸಾಗಲಿಲ್ಲ. ಒಂದು ಕಡೆ ಹೊತ್ತಿ ಉರಿಯುತ್ತಿರುವಂಥ ಚಿತೆಯ ಬೆಂಕಿ, ಇನ್ನೊಂದು ಕಡೆ ದೇವಸ್ಥಾನದೊಳಗ ದೇವಿಗೆ ಮಾಡುವಂತಹ ಆರತಿ. ಎರಡೂ ಅಗ್ನಿ ರೂಪನೇ, ಆದ್ರ ವ್ಯತ್ಯಾಸ ಮಾತ್ರ ಭಾಳದ. ಹೊತ್ತಿ ಉರಿಯುತ್ತಿರುವಂಥ ಚಿತೆ ಬೆಂಕಿನ ನೋಡಿದಾಗ ನನಗನ್ಸಿದ್ದೇನಂದ್ರ ಅಹಂಕಾರ, ಆಸೆ, ನಾನು ಅನ್ನೋದು ಮನಸ್ಸಿನಿಂದ ಅಂತ್ಯ ಆಗ್ಬೇಕಲ್ಲ ಅಂಥೇಳಿ. ಮನುಷ್ಯನ ಜೀವನ ಕ್ಷಣಿಕ ಅಂಥೇಳಿ ಗೊತ್ತಿದ್ರೂ ನಾನು ನಂದು ಅಂಥೇಳಿ ಎಷ್ಟು ಬಡ್ದಾಡ್ತೀವಲ್ಲ ಅಂಥೇಳಿ ಅನ್ನಿಸ್ತು ನಂಗೆ. ಗರ್ಭಗುಡಿ ಒಳಗೆ ದೇವಿಯನ್ನು ನೋಡಿದಾಗ ಮನಸ್ಸಿನೊಳಗೆ ಆಧ್ಯಾತ್ಮದ ಚಿಗುರು ಹುಟ್ಟಿದ್ದಂತೂ ಸುಳ್ಳಲ್ಲ. ಇಲ್ಲಿವರೆಗೂ ಅದೆಷ್ಟು ದೇವಿ ದೇವಸ್ಥಾನಕ್ಕೆ ನಾನು ಹೋಗಿನೋ ಗೊತ್ತಿಲ್ಲ, ಆದ್ರೆ ಸ್ಮಶಾನದೊಳಗಿರುವಂಥ ಈ ಥರ ಗುಡಿ ನೋಡಿದ್ದು ಸ್ವಲ್ಪ ವಿಭಿನ್ನ ಅಂದ್ರೂ ವಿಶೇಷ ಅಂತ ಅನಿಸ್ತು. ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ, ಅಂದರೆ ಗರ್ಭಗುಡಿ ಹತ್ರ ಹೋದಾಗ ನಿಮಗೊಂಥರ ವಿಶೇಷ ಶಕ್ತಿಯ ಅನುಭವ ಆಗೇ ಆಗ್ತದ. ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ? ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಸ್ನ ನೋಡ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಮೆಂಬರ್ಸಿಗೂ ಈ ವಿಡಿಯೋನ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ thank you.